ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಜಗದ್ಗುರುಂ ಕೃಪಾಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಹರಿಕಥಾಮೃತ ಸಾರದ ಮೊದಲನೆಯ ಸಂಧಿ ಮಂಗಳಾಚರಣ ಸಂಧಿಯ 7ನೇ ನುಡಿಯ ಅರ್ಥಚಿಂತನೆ. ವೇದಪೀಠ ವಿರಂಚಿ ಭವಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. 7ನೇ ನುಡಿ ಒಳಗ ಭಗವಂತನ ಮತ್ತೊಂದು ರೂಪವಾಗಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರ ಸ್ತೋತ್ರವನ್ನು ಮಾಡ್ತಾ ವೇದವ್ಯಾಸ ದೇವರ ಒಂದು ಚಿಂತನೆಯನ್ನು ನಮಗೆ ದಾಸರು ಈ ಪದ್ಯದೊಳಗೆ ಮಾಡಿಕೊಡ್ತಾರೆ. ನಮ್ಗೆ ಅನಿಸ್ಬೋದು, ಈಗ ನಮ್ಗೆ 6ನೇ ನುಡಿತನ ಏನದ ಭಾರತೀ ದೇವಿಯವರೆಗೆ ತಾರತಮ್ಯವನ್ನು ತಿಳಿಸಿ 7ನೇ ನುಡಿ ಒಳಗೆ ಮತ್ತು ಭಗವಂತನನ್ನ ಚಿಂತನೆಯನ್ನು ಯಾಕೆ ನಮಗೆ ಮಾಡಿಕೊಡ್ತಾರ ದಾಸರು? ಯಾಕಂದ್ರೆ ಮೊದಲನೇ ನುಡಿ ಒಳಗೆ ನರಸಿಂಹ ರೂಪದ ಚಿಂತನೆಯನ್ನ ಮಾಡ್ತಾ ಮೊದಲನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಭಗವಂತನ ಚಿಂತನೆಯನ್ನ ಮಾಡಿಸಿದ್ರು. ಮತ್ತು 7ನೇ ನುಡಿ ಒಳಗೆ ವೇದವ್ಯಾಸ ದೇವರ ಚಿಂತನೆಯನ್ನ ಇಲ್ಲಿ ಯಾಕೆ ಮಾಡಿಸ್ತಾರ ಅಂತಂದ್ರೆ, ವೇದವ್ಯಾಸ ದೇವರು ನಮಗವರು ಗುರುತ್ವೇನ ಇಲ್ಲ ನಮಗವರು ಚಿಂತನೆಯನ್ನ ಮಾಡಿಸ್ತಾರೆ ದಾಸರು. ಯಾಕಂದ್ರೆ 6ನೇ ನುಡಿವರೆಗೆ ದೇವತಾ ತಾರತಮ್ಯವನ್ನು ತಿಳಿಸಿ ಮಧ್ಯದೊಳಗೆ ಗುರು ತಾರತಮ್ಯವನ್ನು ನಮಗೆ ದಾಸರುಲ್ಲೇ ತಿಳಿಸಿಕೊಡ್ತಾರೆ. ಯಾಕಂದ್ರೆ ವೇದವ್ಯಾಸ ದೇವರು ಭಗವಂತನ ಒಂದು ರೂಪವಾಗಿದ್ದರೂ ಕೂಡ ಏನದಲ್ಲಿ ಅವರು ಗುರುಗಳಾಗಿ ನಮಗೆ ಜ್ಞಾನೋಪದೇಶವನ್ನು ಮಾಡಿರ್ತಕ್ಕಂಥ ರೂಪ ಅದು ವೇದವ್ಯಾಸ ರೂಪ. ಅದಕ್ಕೆ ಹೇಳ್ತಾರ ವೇದವ್ಯಾಸರನ್ನ ಪಂಚರಾತ್ರದೊಳಗ ಮೂಲ ಗುರುಗಳು ಅಂತಿಕೊಂಡು ಅವರನ್ನ ವರ್ಣನೆಯನ್ನ ಮಾಡ್ತಾರೆ. ಅದಕ್ಕಿಂತ ಮೂಲ ಗುರುಗಳನ್ನ ನಾವು ಸ್ಮರಿಸಿ ನಾವೊಂದು ವಿದ್ಯಾಭ್ಯಾಸವನ್ನ ಮಾಡ್ತೀವಿ, ಒಂದು ಗ್ರಂಥ ರಚನೆಯನ್ನ ಮಾಡ್ಬೇಕಾದ್ರೆ ಅದರೊಳಗೆ ಏನದ ಸಿದ್ಧಿ ಆಗ್ತದ, ಅದಕ್ಕೆ ಯಾವ ವಿಘ್ನಗಳು ಬರುವುದಿಲ್ಲ ಅಂತ ತಿಳ್ಕೊಂಡು ತಂತ್ರಸಾರದೊಳಗೆ ತಿಳಿಸಿಕೊಡ್ತಾರೆ. ಅದಕ್ಕೆ ಇಲ್ಲಿ ನಮಗೆ ದಾಸರು ಈ ವೇದವ್ಯಾಸ ದೇವರ ಚಿಂತನೆಯನ್ನ ಮಾಡ್ತಾ ಇವರ ಸ್ತೋತ್ರವನ್ನ ಮಾಡಿ ಈ ಹರಿಕಥಾಮೃತ ಸಾರದ ಗ್ರಂಥವನ್ನ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಇದ್ರೊಳಗೆ ಮೇಲಿನ ಮುಖ್ಯವಾಗಿ ನಮ್ಗೆ ತಿಳಿಸ್ತಕ್ಕಂಥದ್ದು ಜ್ಞಾನ. ಅದಕ್ಕೆ ಇಲ್ಲಿ ಗುರುತ್ವೇನ ನಮಗಿಲ್ಲಿ ದಾಸರು ವೇದವ್ಯಾಸ ದೇವರನ್ನ ಚಿಂತನೆಯನ್ನ ಮಾಡ್ತಾ ವೇದವ್ಯಾಸರು ಗುರುಗಳು, ಮುಂದೆ ವೇದವ್ಯಾಸರ ನಂತರ ಆನಂದ ತೀರ್ಥರು ಶ್ರೀಮದ್ ಮಧ್ವಾಚಾರ್ಯರ ಚಿಂತನೆಯನ್ನ ಮಾಡ್ತಾ ಮಧ್ಯದೊಳಗ ಗುರು ತಾರತಮ್ಯವನ್ನು ನಮಗಿಲ್ಲಿ ದಾಸರು ತಿಳಿಸುವ ಸಂಬಂಧ ಏನದ ವೇದವ್ಯಾಸ ದೇವರ ಚಿಂತನೆಯನ್ನು ನಮಗ 7ನೇ ಪದ್ಯದೊಳಗಿಲೆ ಮಾಡಿಕೊಡ್ತಾರ ಅಂತ ನಾವು ತಿಳ್ಕೋಬೇಕು. ಯಾಕಂದ್ರೆ ಭಗವಂತನ ಕೆಲವೊಂದು ರೂಪಗಳೇನದ ಕೇವಲ ಜ್ಞಾನ ಪ್ರಸಾರಗೋಸ್ಕರವಾಗಿಯೇ ಅವತಾರ ಮಾಡಿರ್ತಕ್ಕಂಥ ರೂಪಗಳು. ಈಗ ಉದಾಹರಣೆ ಹೇಳಬೇಕಂದ್ರೆ ಹಯಗ್ರೀವ ರೂಪ, ಕಪಿಲ ನಾಮಕ ಭಗವಂತ, ಆಮೇಲೆ ದತ್ತಾತ್ರೇಯ, ಮಹಿದಾಸ, ಆಮೇಲೆ ಹಂಸರೂಪಿ ಭಗವಂತ. ಅಂದ್ರೆ ಯತಿಯ ಚರಿತ್ರೆ ಏನಂದ್ರೆ ಯತಿಗಳು ಹೇಗಿರಬೇಕು ಅನ್ನೋದನ್ನ ತಿಳಿಸುವ ಸಂಬಂಧನೇ ಅವತಾರ ಮಾಡಿರ್ತಕ್ಕಂಥ ಭಗವಂತನ ರೂಪ ಹಂಸ ರೂಪ. ಆಮೇಲೆ ಮುಂದೆ ವೇದವ್ಯಾಸ ರೂಪ. ಇದು ಭಗವಂತನ ಜ್ಞಾನಾನಂದಮಯವಾದ ರೂಪಗಳು ಇವೆಲ್ಲ. ಕಪಿಲ, ಮಹಿದಾಸ, ದತ್ತಾತ್ರೇಯ, ಹಯಗ್ರೀವ, ವೇದವ್ಯಾಸ ರೂಪಗಳು. ಅಂದ್ರೆ ಈ ಒಂದು ಅವತಾರದೊಳಗ ಭಗವಂತ ಕೇವಲ ಜ್ಞಾನ ಪ್ರಸಾರಣ ಕಾರ್ಯವನ್ನ ಮಾತ್ರ ಮಾಡ್ತಾನ. ಅಂದ್ರೆ ಇಲ್ಲೇ ಬಲ ಕಾರ್ಯಗಳು ಇರುವುದಿಲ್ಲ. ಅಂದ್ರೆ ಯಾವುದೇ ರಾಕ್ಷಸರನ್ನ ಸಂಹಾರ ಮಾಡತಕ್ಕಂಥ ಕಾರ್ಯವನ್ನ ಮಾಡಿರುವುದಿಲ್ಲ. ಈಗ ನರಸಿಂಹ ಅವತಾರ ಮಾಡೋದಾಗ್ಲಿ, ಆಮೇಲೆ ವರಹ ಅವತಾರ, ಈ ಒಂದು ಅವತಾರದೊಳಗ ದುಷ್ಟನಾಗಿರ್ತಕ್ಕಂಥ ಹಿರಣ್ಯಕಶಿಪು, ಹಿರಣ್ಯಕಶಿಪುನ ತಮ್ಮನಾಗಿರ್ತಕ್ಕಂಥ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿರ್ತಕ್ಕಂಥ ರೂಪಗಳು. ಮುಂದೆ ರಾಮಕೃಷ್ಣಾದಿ ರೂಪಗಳೊಳಗ ರಾಕ್ಷಸರನ್ನ ಸಂಹಾರ ಮಾಡುವುದಲ್ಲದನೆ ಮನುಷ್ಯರು ಹೇಗೆ ಜೀವನವನ್ನ ಮಾಡಬೇಕು ಅಂತಕೊಂಡು ಲೋಕಕ್ಕೆ ಒಂದು ಪಾಠವನ್ನ ಕಲಿಸುವ ಸಂಬಂಧ ಅವತಾರ ಮಾಡಿರ್ತಕ್ಕಂಥದ್ದು ರಾಮಕೃಷ್ಣಾದಿ ರೂಪಗಳು. ಹೀಗೆ ಭಗವಂತ ಕೆಲವೊಂದು ಅವತಾರಗಳನ್ನ ಮಾಡಿ ಅವು ಆ ಅವತಾರಗಳ ಮೂಲಕ ವಿಶೇಷ ಕಾರ್ಯಗಳನ್ನ ಜಗತ್ತಿಗೆ ಮಾಡಿ ತೋರಿಸಿದ್ದಾನೆ. ಅದಕ್ಕೆ ಈ ವೇದವ್ಯಾಸ ರೂಪ ಏನದ ಕೇವಲ ಜ್ಞಾನ ಪ್ರಸಾರಗೋಸ್ಕರವಾಗಿ ಅವತಾರ ಮಾಡಿರ್ತಕ್ಕಂಥ ರೂಪ. ಅದಕ್ಕೆ ಇಲ್ಲಿ ಪ್ರಾರಂಭದೊಳಗನೆ ಹೇಳ್ತಾರ ವೇದಪೀಠ. ವೇದಪೀಠ ಅಂತಂದ್ರ ವೇದಗಳಿಗೆ ಆಶ್ರಯರಾಗಿರ್ತಕ್ಕಂಥವ್ರು ವೇದವ್ಯಾಸ ರೂಪಿ ಭಗವಂತ. ಅಂದ್ರ ನಾವು ಕೇಳ್ತೀವಿ, ಶ್ರೀ ವಾದಿರಾಜರು ಕೂಡ ಒಂದು ಪದ್ಯದೊಳಗೆ ನಮ್ಗೆ ವೇದವ್ಯಾಸ ದೇವರ ಪೂರ್ಣ ಚರಿತ್ರೆಯನ್ನು ನಮ್ಗೆ ತಿಳಿಸಿಕೊಡ್ತಾರ. ಅದ್ರೊಳಗ ಒಂದು ಮೊದಲೇ ನುಡಿ ಒಳಗೆ ಹೇಳ್ತಾರ, ದ್ವಾಪರದಲ್ಲಿ ಒಬ್ಬ ಮುನಿಪ ತನ್ನ ಕೋಪದಿಂದಲೇ ಕೊಟ್ಟ ಶಾಪ, ಶಾಪಿಸಲು ಜ್ಞಾನಲೋಪ ವಾಗೆ ಅಪಾರ ತತ್ವ ಸ್ವರೂಪ. ಶ್ರೀಪತಿಯ ಕಾಯೆಂದು ಮೊರೆಯಿಡೆ ಪಾಪ ವಿರಹಿತಳಾದ ಯಮುನೆಯ ದ್ವೀಪದಲ್ಲಿ ಅಂಬಿಗರ ಪೆಣ್ಣಿನ ರೂಪಗೊಲಿದವನಲ್ಲಿ ಜನಿಸಿದೆ ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರುತಿಯೇ ಸರ್ವೇಶ.
ವೇದವ್ಯಾಸ ದೇವರು ಯಾಕೆ ಅವತಾರ ಮಾಡ್ತಾರ ಅನ್ಲಿಕ್ಕೆ ಹಿನ್ನೆಲೆಯನ್ನು ನಮ್ಗೆ ತಿಳಿಸ್ಕೊಡ್ತಾರ. ಅಂದ್ರೆ ದ್ವಾಪರದೊಳಗ ಗೌತಮ ಋಷಿಗಳು ಎಲ್ಲ ಬ್ರಾಹ್ಮಣರಿಗೆ ಒಂದು ಶಾಪವನ್ನ ಕೊಡ್ತಾರ ಅನ್ನೋ ಕಥೆಯನ್ನ ನಾವು ಕೇಳ್ತೀವಿ. ಅನೇಕ ಬ್ರಾಹ್ಮಣರಿಗೆ ಆಶ್ರಯನ ಕೊಟ್ಟಿರ್ತಕ್ಕಂಥ ಗೌತಮ ಋಷಿಗಳು ಮುಂದೆ ಆ ಬ್ರಾಹ್ಮಣರೆಲ್ಲರೂ ಕೂಡ ಏನದ ಆತ ಗೌತಮ ಋಷಿಗಳ ಆಶ್ರಮವನ್ನು ಬಿಟ್ಟು ಹೋಗಬೇಕು ಅಂತ ಇಚ್ಛೆ ಮಾಡಿದಾಗ ಗೌತಮ ಋಷಿಗಳು ಅದನ್ನ ತಡಿತಾರ. ಆಮೇಲೆ ಅದನ್ನ ಗೌತಮ ಋಷಿಗಳ ಆಶ್ರಮದಿಂದ ಅವರೆಲ್ಲರೂ ಕೂಡ ಹೋಗ್ಬೇಕು ಅನ್ನೋ ನಿರ್ಧಾರ ಮಾಡಿಕೊಂಡು ಒಂದು ಗೋಹತ್ಯಾ ದೋಷವನ್ನ ಗೌತಮ ಋಷಿಗಳ ಮೇಲೆ ಬರುವಂತೆ ಒಂದು ನಾಟಕವನ್ನ ಮಾಡಿ ಗೋಹತ್ಯಾ ದೋಷ ಗೌತಮ ಋಷಿಗಳಿಗೆ ಬರುವಂತೆ ಮಾಡ್ತಾರ ಅನ್ನೋ ಕಥೆನ ನಾವೆಲ್ಲರೂ ಕೇಳ್ತೀವಿ. ಹಾಗೆ ಗೌತಮ ಋಷಿಗಳಿಗೆ ಈ ರೀತಿ ಒಂದು ಗೋಹತ್ಯಾ ದೋಷವನ್ನ ಅವರ ಮೇಲೆ ಬರುವಂತ ಮಾಡಿರ್ತಕ್ಕಂಥ ಎಲ್ಲ ಬ್ರಾಹ್ಮಣರ ಮೇಲೆ ಸಿಟ್ಟಾಗಿರ್ತಕ್ಕಂಥ ಗೌತಮ ಋಷಿಗಳು ಎಲ್ಲ ಬ್ರಾಹ್ಮಣರಿಗೆ ಒಂದು ಶಾಪವನ್ನ ಕೊಡ್ತಾರೆ. ನಿಮ್ಮ ಎಲ್ಲ ಜ್ಞಾನವೂ ಕೂಡ ಎಲ್ಲ ಲುಪ್ತವಾಗಿ ಹೋಗ್ಲಿ, ಲೋಪ ಆಗ್ಲಿ, ನಾಶ ಆಗ್ಲಿ ಅಂತಕೊಂಡು ಗೌತಮ ಋಷಿಗಳು ಶಾಪವನ್ನ ಕೊಡ್ತಾರೆ. ಮುಂದೆ ಎಲ್ಲ ಜಗತ್ತಿನೊಳಗೆ ಎಲ್ಲ ಕಡೆಯೂ ಕೂಡ ಜ್ಞಾನ ಲುಪ್ತವಾದಾಗ ಎಲ್ಲರೂ ಭಗವಂತನಿಗೆ ಮೊರೆ ಇಟ್ಟಾಗ ಆಗ ಸಾಕ್ಷಾತ್ ಭಗವಂತನ ಏನದ ಯಮುನಾ ನದಿಯ ಮಧ್ಯದೊಳಗ ಪರಾಶರ ಮತ್ತು ಸತ್ಯವತಿ ಎಂಬ ದಂಪತಿಗಳಲ್ಲಿ ವೇದವ್ಯಾಸ ರೂಪದಿಂದ ಅವತಾರವನ್ನ ಮಾಡಿ ಅಲ್ಲಿ ಮುಂದೆ ಅನೇಕ ಜ್ಞಾನ ಕಾರ್ಯಗಳನ್ನ ವೇದವ್ಯಾಸರು ಮಾಡ್ತಾರೆ. ಅದಕ್ಕೆ ವೇದಪೀಠ ಅಂದ್ರೆ ವೇದವ್ಯಾಸರಾಗಿ ಅವತಾರ ಮಾಡಿರ್ತಕ್ಕಂಥ ಮೊದಲನೇ ಕಾರ್ಯ ಅಂತಂದ್ರೆ ಅಪೌರುಷೇಯವಾಗಿರ್ತಕ್ಕಂಥ ವೇದಗಳ ರಾಶಿಗಳನ್ನ ವಿಭಾಗವನ್ನ ಮಾಡಿ ಅದನ್ನ 4 ಭಾಗಗಳನ್ನಾಗಿ ಮಾಡ್ತಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಹಿಂಗ ಅಪೌರುಷೇಯವಾದ ಎಲ್ಲ ವೇದ ರಾಶಿಗಳನ್ನು ಕೂಡ ವಿಭಾಗವನ್ನ ಮಾಡ್ತಾರೆ. ಆಮೇಲೆ ಪೌರುಷೇಯವಾಗಿರ್ತಕ್ಕಂಥ ಮಹಾಭಾರತ, ಭಾಗವತಾದಿ ಅನೇಕ ಪುರಾಣಗಳನ್ನು, ಪಂಚರಾತ್ರ, ಹೀಗೆ ಅನೇಕ ಗ್ರಂಥಗಳನ್ನು ಕೂಡ ರಚನೆಯನ್ನ ಮಾಡ್ತಾರ. ಹೀಗೆ ಅದಕ್ಕೆ ಏನದ ವೇದವ್ಯಾಸ ದೇವರಿಗೆ ಏನದ ವೇದಪೀಠ ಅಂದ್ರೆ ವೇದಗಳಿಗೆ ಆಶ್ರಯವನ್ನ ಕೊಟ್ಟಿರ್ತಕ್ಕಂಥವ್ರು ಅಂತಿಕೊಂಡವ್ಲೆ ವೇದಪೀಠ ಅಂತಿಕೊಂಡಿಲ್ಲ ವೇದವ್ಯಾಸ ದೇವರಿಗೆ ವರ್ಣನೆಯನ್ನ ಮಾಡ್ತಾ ದಾಸರು ಸ್ಮರಣೆಯನ್ನ ಮಾಡ್ತಾರ. ಮುಂದೆ ವಿರಿಂಚಿ ಭವ ಶಕ್ರಾದಿ ಸುರ ವಿಜ್ಞಾನದಾಯಕ ಅಂದ್ರೆ ವಿರಿಂಚಿ ಅಂತಂದ್ರ ಬ್ರಹ್ಮದೇವರು, ಭವ ಅಂತಂದ್ರ ರುದ್ರದೇವರು, ಶಕ್ರ ಅಂತಂದ್ರ ಇಂದ್ರ, ಆಮೇಲೆ ಆದಿ ಅಂತಂದ್ರ ಮೊದಲಾದ, ಸುರ ಅಂತಂದ್ರ ದೇವತೆಗಳು, ಅಂದ್ರೆ ಮೊದಲಾದ ದೇವತೆಗಳಿಗೆ. ಅಂದ್ರೆ ವಿರಿಂಚಿ ಅಂದ್ರ ಬ್ರಹ್ಮದೇವರು, ರುದ್ರದೇವರು, ಇಂದ್ರನೇ ಮೊದಲಾದ ದೇವತೆಗಳಿಗೆ ಏನದ ವಿಜ್ಞಾನದಾಯಕ. ವಿಜ್ಞಾನ ಅಂದ್ರೆ ಕೇವಲ ಜ್ಞಾನ ಅಲ್ಲ, ವಿಜ್ಞಾನ ಮೋಕ್ಷಪ್ರದವಾಗಿರ್ತಕ್ಕಂಥ ವಿಜ್ಞಾನವನ್ನ ಅವರಿಗೆ ವಿಜ್ಞಾನದಾಯಕ ಅಂತ ಜ್ಞಾನವನ್ನ ಕೊಟ್ಟಿರ್ತಕ್ಕಂಥವ್ರು ವೇದವ್ಯಾಸರು ಅಂತ ಹೇಳ್ತಾರೆ. ಇಲ್ಲಿ ನಾವು ವೇದ ಪೀಠ ಅನ್ಲಿಕ್ಕೆ, ಇಲ್ಲಿ ವಿಜ್ಞಾನದಾಯಕ ಅನ್ಲಿಕ್ಕೆ ತಗೊಳ್ಳೋ ಮುಂದೆ ವೇದ ಪೀಠ ಅನ್ಲಿಕ್ಕೆ ಲಕ್ಷ್ಮಿ ಅಂತಾನು ಕೂಡ ನಾವಿಲ್ಲೇ ತಿಳ್ಕೋಬಹುದು. ಹೆಂಗಂದ್ರೆ ವೇದಗಳಿಗೆ ಅಭಿಮಾನಿ ಆಗಿರ್ತಕ್ಕಂಥ ಲಕ್ಷ್ಮೀದೇವಿ ಮತ್ತು ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರು ಮೊದಲಾದ ದೇವತೆಗಳಿಗೆ ಏನದ ವಿಜ್ಞಾನದಾಯಕ ವಿಜ್ಞಾನವನ್ನ ಕೊಟ್ಟಿರ್ತಕ್ಕಂಥವ್ರು ವೇದವ್ಯಾಸರು. ಅಂದ್ರೆ ಲಕ್ಷ್ಮಿ ಕೂಡ ಏನದ ಭಗವಂತನ ಕೆಳಗಿನ ಕಕ್ಷೆಯಲ್ಲಿ ಬರ್ತಕ್ಕಂಥ ಭಗವಂತನ ಪತ್ನಿ, ಅವಳಿಗೂ ಕೂಡ ಒಂದು ಜ್ಞಾನವನ್ನ ಕೊಟ್ಟಿರ್ತಕ್ಕಂಥವನು ಭಗವಂತ. ಅದಕ್ಕೆ ಇಲ್ಲಿ ವೇದಪೀಠ ಅಂತಿಕೊಂಡು ನಾವು ಲಕ್ಷ್ಮಿ ಅಂತಾನು ಕೂಡ ಇಲ್ಲಿ ತಿಳ್ಕೋಬಹುದು. ಲಕ್ಷ್ಮೀದೇವಿ ಮತ್ತು ಬ್ರಹ್ಮದೇವರು, ರುದ್ರದೇವರು, ಇಂದ್ರನೇ ಮೊದಲಾದ ದೇವತೆಗಳಿಗೆ ಏನದ ಶುದ್ಧವಾದ ವಿಜ್ಞಾನವನ್ನ ಕೊಟ್ಟಿರ್ತಕ್ಕಂಥವ್ರು. ಅಂದ್ರೆ ಅದಕ್ಕೆ ಹೇಳ್ತಾರ ಎಲ್ಲ ಅವರು ವೇದವ್ಯಾಸರಾಗಿ ಎಲ್ಲ ಋಷಿಗಳ ಒಂದು ಬ್ರಾಹ್ಮಣರ ಜ್ಞಾನ ಲುಪ್ತವಾದಾಗ ಎಲ್ಲ ಋಷಿಗಳಿಗೆ ಬ್ರಾಹ್ಮಣರಿಗೆ ಅವ್ರಿಗೆ ಜ್ಞಾನವನ್ನ ಕೊಡುವುದಲ್ಲದೆ ಏನದ ಎಲ್ಲ ದೇವತೆಗಳಿಗೂ ಕೂಡ ಏನದ ಅವರು ಜ್ಞಾನವನ್ನ ಕೊಟ್ಟಿದ್ದಾರೆ ಅಂತಿಕೊಂಡಿಲ್ಲ ವೇದವ್ಯಾಸರ ದೇವರಿಗೆ ವಿಶೇಷವಾಗಿ ಏನದ ವಿಜ್ಞಾನದಾಯಕ ಅಂತಿಕೊಂಡಿಲ್ಲ ದಾಸರು ಅವರನ್ನ ಸ್ತೋತ್ರವನ್ನ ಮಾಡ್ತಾ ಚಿಂತನೆಯನ್ನ ಮಾಡ್ತಾರ. ಮುಂದೆ ಅವರ ಹೇಳ್ತಾರ ಮೋದ ಚಿನ್ಮಯ ಗಾತ್ರ. ಅಂದ್ರೆ ವೇದವ್ಯಾಸರ ಒಂದು ದೇಹ ಬಗ್ಗೆ ಹೇಳ್ತಾರ. ಈಗ ಕೆಲವೊಬ್ರು ಏನಂತಾರ, ವೇದವ್ಯಾಸರ ಅಂತಂದ್ರ ಅವರೊಬ್ರು ಯಕಶ್ಚಿತ ಒಬ್ರು ಋಷಿಗಳು ಅಂತಿಕೊಂಡು ತಿಳ್ಕೊಂಡ್ಬಿಟ್ಟಾರ. ಅದು ಭಗವಂತನ ಅವತಾರನು ಅವ್ರಿಗೆ ಜ್ಞಾನ ಇರುವುದಿಲ್ಲ, ಕೇವಲ ಒಬ್ಬರು ಋಷಿಗಳು ಅಂತಿಕೊಂಡು ಅಷ್ಟೇ ತಿಳ್ಕೊತಾರ. ಅದಕ್ಕೆ ಇಲ್ಲಿ ಹೇಳ್ತಾರ ಮೋದ ಚಿನ್ಮಯ ಗಾತ್ರ. ವೇದವ್ಯಾಸರ ದೇಹ ಹೆಂಗದ ಅಂತಂದ್ರ ಮೋದ ಆನಂದಮಯವಾಗಿರ್ತಕ್ಕಂಥದ್ದು ಮತ್ತು ಚಿನ್ಮಯ ಅಂದ್ರ ಜ್ಞಾನಾನಂದಮಯವಾಗಿರ್ತಕ್ಕಂಥ ಗಾತ್ರ ಅಂದ್ರೆ ದೇಹ. ವೇದವ್ಯಾಸರ ದೇಹ ಹೆಂಗದಂದ್ರ ಮೋದ ಚಿನ್ಮಯ ಗಾತ್ರ, ಜ್ಞಾನ ಮತ್ತು ಆನಂದಮಯನಾಗಿರ್ತಕ್ಕಂಥ ದೇಹ ಉಳ್ಳನಾಗಿರ್ತಕ್ಕಂಥವ್ರು ವೇದವ್ಯಾಸ ದೇವರು. ಅಂದ್ರೆ ವೇದವ್ಯಾಸರನ್ನ ನಾವು ಕೇವಲ ಒಬ್ಬರು ಸಾಧಾರಣ ಋಷಿಗಳಂತ ತಿಳ್ಕೋಬಾರ್ದು. ಅವರು ಭಗವಂತನ ಸಾಕ್ಷಾತ್ ಭಗವಂತನ ಒಂದು ರೂಪ, ಭಗವಂತನಿಗೆ ಹೆಂಗ ಜ್ಞಾನಾನಂದಮಯವಾಗಿರ್ತಕ್ಕಂಥ ರೂಪ ಅದನೋ ಅದೇ ರೀತಿ ವೇದವ್ಯಾಸ ದೇವರಿಗೂ ಕೂಡ ಏನದ ಒಂದು ಜ್ಞಾನಾನಂದಮಯವಾಗಿರ್ತಕ್ಕಂಥ ರೂಪ ಅದ ಅಂತಿಕೊಂಡಿಲೆ ನಾವು ತಿಳ್ಕೋಬೇಕು. ಅದಕ್ಕೆ ಮುಂದೆ ಲೋಕ ಪವಿತ್ರ ಅಂದ್ರೆ ಎಲ್ಲ ಲೋಕವನ್ನು ಕೂಡ ಏನದ ಪವಿತ್ರರನ್ನಾಗಿ ಮಾಡಿರ್ತಕ್ಕಂಥವ್ರು. ಅಂದ್ರೆ ಲೋಕ ಪವಿತ್ರ ಆಗುವುದು ಎದರಿಂದ ಅಂತಂದ್ರೆ ಕೇವಲ ಜ್ಞಾನದಿಂದ ಮಾತ್ರ ಪವಿತ್ರ ಆಗ್ಲಿಕ್ಕೆ ಸಾಧ್ಯ. ಹಿಂಗೆಲ್ಲ ಲೋಕಕ್ಕೆ ಕೂಡ ಏನದ ಜ್ಞಾನವನ್ನು ಪ್ರಸಾರಣ ಮಾಡಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರು ಇಡೀ ಲೋಕವನ್ನೇ ಏನೋ ಕೂಡ ಪವಿತ್ರರನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸುಚರಿತ್ರ ಅಂದ್ರೆ ವೇದವ್ಯಾಸರ ಅವರ ಚರಿತ್ರೆ ಹೆಂಗದ ಅಂದ್ರೆ ಸುಚರಿತ್ರ. ಈಗ ಸುಚರಿತ್ರ ಅಂದ್ರೆ ಒಳ್ಳೆಯ ಚಾರಿತ್ರ್ಯವನ್ನು ಹೊಂದಿರತಕ್ಕಂಥವ್ರು ವೇದವ್ಯಾಸರು. ಈಗ ಭಗವಂತನಿಗೂ ಕೂಡ ನಾವೇನದ ಸುಚರಿತ್ರ ಅಂತಲೇ ಅವರನ್ನು ಸಂಬೋಧನೆಯನ್ನ ಮಾಡ್ತೀವಿ. ಭಗವಂತನಿಗೆ ಎಲ್ಲ ಕಾಳಷ್ಟು ಕೂಡ ಏನದ ದೋಷ ಇರುವುದಿಲ್ಲ.
ನಿರ್ದೋಷನಾಗಿರ್ತಕ್ಕಂಥ ಭಗವಂತ ಗುಣ ಸಮುದ್ರನಾಗಿರ್ತಾನ, ಇಲ್ಲ ಗುಣಪೂರ್ಣನಾಗಿರ್ತಾನ, ಗುಣನಿಧಿ ಅಂತಿಕೊಂಡು ಭಗವಂತನಿಗೆ ವರ್ಣನೆಯನ್ನ ಮಾಡ್ತಾರ. ಹಂಗಿಲ್ಲಿ ವೇದವ್ಯಾಸರು ಕೂಡ ಏನದ ಸುಚರಿತ್ರ ಅಂತಿಕೊಂಡು ಹೇಳ್ತಾರ. ಅದಕ್ಕೆ ಕೆಲವೊಬ್ರು ಹೇಳ್ತಾರ, ಅವರು ವೇದವ್ಯಾಸರು ಘೃತಾಚಿ ಅಂತಿಕೊಂಡು ಒಬ್ಬ ಅಪ್ಸರಾ ಸ್ತ್ರೀಯರ ಕಾಮಿಸಿ ಅವರಿಂದ ಶುಕ ಮುನಿಗಳನ್ನ ಪಡೆದ್ರು, ಅದಕ್ಕೆ ಅವರು ಕೂಡ ಏನದ ಚಾರಿತ್ರ್ಯಹೀನರು ಅಂತಿಕೊಂಡು ಕೆಲವೊಬ್ರು ಅದನ್ನ ಅನ್ಬಹುದು. ಅದಕ್ಕಿಲ್ಲಿ ಹೇಳ್ತಾರ, ಅವರು ಘೃತಾಚಿಯ ಒಂದು ದರ್ಶನದಿಂದ ಅವಳನ್ನ ಕಾಮಿಸಿ ಅವರನ್ನು ಶುಕಮುನಿಯನ್ನ ಪಡಿಲಿಲ್ಲ. ಘೃತಾಚಿಯೇ ಅವಳು ಅಪ್ಸರಾಸ್ತ್ರೀ. ಭಗವಂತನ ಒಂದು ಅಂಗಸಂಗವನ್ನ ಮಾಡಬೇಕಂತಂದ್ರೆ ಅವರು ಕೇವಲ ಸಾಧಾರಣ ಸ್ತ್ರೀ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರೊಳಗ ವಿಶೇಷವಾಗಿ ಒಂದು ಲಕ್ಷ್ಮಿಯ ಸನ್ನಿಧಾನ, ಲಕ್ಷ್ಮೀ ಆವೇಶ ಇದ್ರೆ ಮಾತ್ರ ಭಗವಂತನ ಅವರನ್ನ ಸ್ವೀಕಾರ ಮಾಡ್ತಾನ. ಕೃಷ್ಣನ ಚರಿತ್ರೆ ಒಳಗೆ ಕೇಳ್ತೀವಿ, 16,108 ಪತ್ನಿಯರನ್ನ ಅವನು ವಿವಾಹವಾದ್ರೂ ಕೂಡ ಏನದ ಎಲ್ಲರಲ್ಲಿಯೂ ಕೂಡ ಏನದ ಲಕ್ಷ್ಮೀ ದೇವಿಯ ಒಂದು ವಿಶೇಷ ಆವೇಶ ಇರ್ತದ. ಅವರೆಲ್ಲರೂ ಕೂಡ ತಪಸ್ಸನ್ನ ಮಾಡಿ ತಮ್ಮೊಳಗೆ ಒಂದು ಲಕ್ಷ್ಮೀ ಆವೇಶ ಬರುವಂತೆ ಅವರು ಅಷ್ಟೊಂದು ಸಾಧನೆಯನ್ನ ಮಾಡಿ ಭಗವಂತನ ಒಂದು ಅಂಗಸಂಗವನ್ನ ಮಾಡಿರ್ತಾರ. ಅದೇ ರೀತಿಯಲ್ಲಿ ಘೃತಾಚಿ ಎಂಬ ಅಪ್ಸರಾ ಸ್ತ್ರೀ ಇದ್ರೂ ಕೂಡ ಏನದ ಅವಳು ತನ್ನ ವಿಶೇಷ ಸಾಧನೆ ತಪಸ್ಸಿನಿಂದ ಏನದ ವೇದವ್ಯಾಸರನ್ನ ಕಾಮಿಸಿ ಅವರಿಂದ ಒಂದು ಶುಕಾಚಾರ್ಯರನ್ನ ಪಡಿತಾರ. ಇದೆಲ್ಲವೂ ಕೂಡ ಒಂದು ಲೋಕ ಕಲ್ಯಾಣಕ್ಕಾಗಿ ಭಗವಂತ ಮಾಡಿರ್ತಕ್ಕಂಥ ಒಂದು ನಾಟಕ. ಶುಕಾಚಾರ್ಯರು ನಮ್ಮ ಭೂಮಿ ಮೇಲೆ ಬರಬೇಕಾಗಿತ್ತು. ಅವರಿಂದ ಭಾಗವತ ಅಂತಕ್ಕಂಥ ದೊಡ್ಡ ಗ್ರಂಥನ ಉಪದೇಶ ಪರೀಕ್ಷಿತ ರಾಜನ ಮೂಲಕ ಇಡೀ ಜಗತ್ತಿಗೆ ಭಾಗವತ ಉಪದೇಶವಾಗಬೇಕಾಗಿರ್ತದ. ಅಂತ ಶುಕಾಚಾರ್ಯರಿಗೆ ಜನ್ಮವಿತ್ತಿರ್ತಕ್ಕಂಥ ವೇದವ್ಯಾಸರು ಸುಚರಿತ್ರರು. ಅವರನ್ನು ಯಾವಾಗಲೂ ಕೂಡ ನಾವು ಅವರನ್ನು ಚಾರಿತ್ರ್ಯಹೀನರು ಅಂತಕೊಂಡು ನಾವು ತಿಳ್ಕೋಬಾರ್ದು. ಯಾಕಂದ್ರೆ ಭಗವಂತನ ಯಾವಾಗಲೂ ಅವನ ಚರಿತ್ರೆಯೊಳಗೆ ಯಾವ ಎಲ್ಲ ಕಾಳಷ್ಟು ಕೂಡ ದೋಷವನ್ನು ನಾವು ಚಿಂತನೆಯನ್ನ ಮಾಡಲೇಬಾರ್ದು. ಅದು ನಮ್ಗೆ ಘೋರ ಪಾಪಕ್ಕೆ ನಮಗೆ ಎಡೆ ಮಾಡಿ ಕೊಡ್ತದ. ಹಾಗಿಲ್ಲಿ ವೇದವ್ಯಾಸ ದೇವರು ಘೃತಾಚ ಎಂಬತಕ್ಕಂಥ ಅಪ್ಸರಾ ಸ್ತ್ರೀಗಳಲ್ಲಿ ಶುಕಾಚಾರನ ಪಡೆದರೂ ಕೂಡ ಅದರಲ್ಲಿ ಘೃತಾಚ ಎಂಬ ಅಪ್ಸರಾ ಸ್ತ್ರೀ ಸಾಧನೆಯನ್ನ ಮಾಡಿ ಲಕ್ಷ್ಮೀದೇವಿ ಒಂದು ಆವೇಶ ಇದ್ದದ್ದಕ್ಕಾಗಿ ಅವರಲ್ಲಿ ಶುಕಾಚಾರ್ಯರನ್ನ ವೇದವ್ಯಾಸ ದೇವರು ಪಡಿತಾರ ಅಂತಿಕೊಂಡು ಹೇಳ್ತಾರ. ಆಮೇಲೆ ಸುಚರಿತ್ರ, ಆಮೇಲೆ ಛೇದ ಭೇದ ವಿಷಾದ ಕುಟಿಲಾಂತ ಆದಿ ಮಧ್ಯ ವಿದುರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಣ ಅಂತು ಮೇಲಿನ ಕೆಳಗಿನ ಮೂರು ನುಡಿಯೊಳಗ ದಾಸರು ವೇದವ್ಯಾಸರನ್ನ ಹೇಳ್ತಾರ. ಅಂದ್ರ ಛೇದ ಭೇದ ವಿಷಾದ ಅಂದ್ರ ವೇದವ್ಯಾಸ ದೇವರಿಗೆ ಈಗ ನಾವು ಹೇಳ್ತೀವಿ, ಕೆಲವೊಂದು ಪುರಾಣ ಒಳಗೆ ಹೇಳ್ತಾರ ವೇದವ್ಯಾಸ ದೇವರ ಯಾರೋ ಒಬ್ರು ಅವರನ್ನ ಭುಜವನ್ನ ಕತ್ತರಿಸಿದ್ರು, ಆಮೇಲೆ ಅದನ್ನ ಭುಜವನ್ನ ಹಿಡ್ಕೊಂಡು ಎಲ್ಲ ಕಡೆ ಅಡ್ಡಾಡಿದ್ರು ಅಂತಕೊಂಡು ಏನೋ ಒಂದು ಕಥೆಯನ್ನ ಕೇಳ್ತೀವಿ. ಅದು ಎಲ್ಲೂ ಕೂಡ ಏನದ ಯಾವ ಪುರಾಣದಲ್ಲಿಯೂ ಕೂಡ ಏನದ ಉಲ್ಲೇಖ ಇಲ್ಲ. ಇದನ್ನು ವಾದಿರಾಜರು ಕೂಡ ತಮ್ಮ ಪಾಷಂಡ ಖಂಡನ ಎಂಬ ವ್ಯಾಸ ಸ್ತೋತ್ರದೊಳಗ ವಿವರವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಭಗವಂತನಿಗೆ ಹೆಂಗ ನಾವು ಛೇದ, ಭಗವಂತನಿಗೆ ಅವನ ಕೈ ಕತ್ತರಿಸ್ತು, ಅವನ ತಲೆ ಕತ್ತರಿಸ್ತು, ಹಿಂಗೆಲ್ಲ ನಾವೇನು ಚಿಂತನೆಯನ್ನ ಮಾಡಲೇಬಾರ್ದು ಎಳ್ಳ ಕಾಳಷ್ಟು. ಅದಕ್ಕೆ ವೇದವ್ಯಾಸರು ಕೂಡ ಏನದ ಛೇದ ಭೇದ ಅವರಲ್ಲಿಯೂ ಕೂಡ ಏನದ ಕತ್ತರಿಸೋದಾಗ್ಲಿ, ಭೇದ ಅಂದ್ರೆ ಭಗವಂತನ ರೂಪಗಳಿಗೆ ಯಾವ ಕೂಡ ಏನದ ಭೇದ ಇಲ್ಲ, ಎಲ್ಲ ಭಗವಂತನ ರೂಪಗಳು ಏನದ ಸಮಾನವಾಗಿರ್ತಾವ. ಹಂಗ ವೇದವ್ಯಾಸರಲ್ಲಿ ಕೂಡ ಏನದ ಭೇದವನ್ನ ಚಿಂತನೆಯನ್ನ ಮಾಡಬಾರದು ಅಂತ ಹೇಳ್ತಾರ. ಆಮೇಲೆ ವಿಷಾದ, ಅಲ್ಲಿ ಅವರು ವೇದವ್ಯಾಸ ದೇವರಿಗೂ ದುಃಖ ಆದ ಅಂತಂದ್ರ ಅವ್ರಿಗೆ ಎಳ್ಳ ಕಾಳಷ್ಟು ದುಃಖ ಇರುವುದಿಲ್ಲ. ಕೇವಲ ಕೆಲವೊಂದು ಸಂದರ್ಭದೊಳಗ ಅಸುರ ಮೋಹನಾರ್ಥವಾಗಿ ಅವರು ನಾಟಕವನ್ನ ಮಾಡ್ತಾರ. ಈಗ ಅವರು ಭಾಗವತ ಗ್ರಂಥವನ್ನ ರಚನೆ ಮಾಡ್ಬೇಕಾದ್ರ ಅವರು ಬಹಳ ವಿಷಾದ ಪಟ್ಕೊಂಡು ಕೂತಿದ್ರು. ಆಗ ನಾರದರು ಬಂದು ಅವರಿಗೆ ಭಾಗವತವನ್ನ ರಚನೆ ಮಾಡ್ರಿ ಅಂತಿಕೊಂಡು ಹೇಳ್ತಾರ ಅಂತಿಕೊಂಡು ನಾವು ಭಾಗವತೊಳಗೆ ಕೇಳ್ತೀವಿ. ಅದೆಲ್ಲವೂ ಕೂಡ ಏನದ ಅಸುರ ಮೋಹನಾರ್ಥವಾಗಿ ಮಾಡಿರ್ತಕ್ಕಂಥ ನಾಟಕವೇ ಹೊರತು ಅವ್ರಿಗೆ ಎಳ್ಳಕಾಳಷ್ಟು ಏನದ ಅವ್ರಿಗೆ ಛೇದ ಕತ್ತರಿಸುವುದು ಅವ್ರಿಗೆ ನಾವು ಚಿಂತನೆಯನ್ನ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಹಂಗ ಛೇದ ಭೇದ ವಿಷಾದ ಮೇಲೆ ಕುಟಿಲ ಅಂದ್ರೆ ಅವ್ರಿಗೆ ಅವ್ರ ಕಪಟಿಗಳು ಅಂತಿಕೊಂಡು ಹಿಂಗೆ ನಾವು ಚಿಂತನೆಯನ್ನ ಮಾಡಬಾರ್ದು. ಯಾಕಂದ್ರೆ ವೇದವ್ಯಾಸರು ಅನೇಕ ಪುರಾಣಗಳನ್ನ ರಚನೆಯನ್ನ ಮಾಡಿ ಅದರೊಳಗೆ ರುದ್ರಾದಿ ದೇವತೆಗಳ ಸರ್ವೋತ್ತಮತ್ವವನ್ನು ನಮ್ಗೆ ತಿಳಿಸಿಕೊಡ್ತಾರ. ಅನೇಕ ವಿರುದ್ಧ ಪ್ರಮೇಯಗಳನ್ನು ಕೂಡ ನಮಗಲ್ಲಿ ತಿಳಿಸಿಕೊಡೋದ್ರಿಂದ ಅವ್ರೇನದ ಕಪಟಿಗಳು ಅಂತಿಕೊಂಡು ತಿಳ್ಕೊಬೇಕನಂತಂದ್ರೆ ಅವ್ರ ಹಂಗ ಎಳ್ಳಕಾಳಷ್ಟು ಯಥಾ ನಾವು ತಿಳ್ಕೊಬಾರ್ದು. ಯಾಕಂದ್ರೆ ಅವರೆಲ್ಲವೂ ಕೂಡ ಏನದ ಅದು ಅಸುರ ಮೋಹನಾರ್ಥವಾಗಿ ಆ ರೀತಿ ಒಂದು ಪುರಾಣಗಳನ್ನ ರಚನೆಯನ್ನ ಮಾಡಿದ್ದಾರೆ ಹೊರತು ಅವು ಯಾವತ್ತೂ ಕೂಡ ಏನದ ಕಪಟಿಗಳು ಅಲ್ಲ, ಕಪಟ ವಿದೂರರು ಅಂತಿಕೊಂಡು ನಾವು ವೇದವ್ಯಾಸ ದೇವರನ್ನ ಚಿಂತನೆಯನ್ನ ಮಾಡಬೇಕು. ಅಸುರರ ಹಂಗ ಅವರನ್ನ ಅವರು ವ್ಯಾಸ ಸಾಹಿತ್ಯ ಹೆಂಗಿರ್ತದಂತಂದ್ರ ಅದ್ರೊಳಗೇನದ ಸಮಾಧಿ, ದರ್ಶನ, ಗುಹ್ಯ ಅಂತಿಕೊಂಡು ಭಾಷೆ ಇರ್ತಾವವು. ಸಮಾಧಿ ಭಾಷಾ, ದರ್ಶನ ಭಾಷಾ, ಗುಹ್ಯ ಭಾಷಾ ಅಂದ್ರೆ ಮೂರೂ ಭಾಷೆದೊಳಗ ಅವರು ಪುರಾಣಗಳನ್ನ ರಚನೆಯನ್ನ ಮಾಡಿರ್ತಾರೆ. ಅದನ್ನ ನಾವು ಹೆಂಗ ತಿಳ್ಕೊತೀವೋ ಆ ರೀತಿ ನಮಗದು ಜ್ಞಾನ ಬರ್ತದ. ಅಸುರರು ಕೆಲವೊಂದೇನದ ಅದನ್ನ ಪ್ರಮೇಯಗಳಗ ವಿರುದ್ಧವಾಗಿ ತಿಳ್ಕೊಂಡ್ರ ಅದು ಅವರಿಗೆ ದೋಷ ತಡ್ತದ. ಅದನ್ನ ನಾವು ಭಗವಂತನಿಗೆ ನಮ್ಗ ಉಪಯೋಗ ಆಗುವಂಗ ನಮಗೆ ತಿಳ್ಕೊಂಡ್ರೆ ಅದನ್ನದ ಭಗವಂತನ ಬಗ್ಗೆ ನಮ್ಗೆ ಶುದ್ಧವಾದ ಜ್ಞಾನ ಬರ್ತದ. ಹಂಗ ಅವರು ಸಾಹಿತ್ಯನ ರಚನೆ ಮಾಡಬೇಕಾದ್ರೆ ಈ ರೀತಿ ಮೂರು ಭಾಷೆಯೊಳಗೆ ಅವರು ರಚನೆಯನ್ನ ಮಾಡಿರ್ತಾರೆ ಹೊರತು ಅವರಿಗೆ ಎಂದೂ ಕೂಡ ಅನ್ನದ ಕಪಟ ಆಗಲಿ ಒಂದು ಕುಟಿಲತನ ಯಾವುದು ಇರುವುದಿಲ್ಲ ಭಗವಂತನಿಗೆ ಅನ್ನೋದನ್ನ ತಿಳಿಸಿಕೊಡ್ತಾರೆ.
ಆಮೇಲೆ ಆದಿ ಮಧ್ಯ ವಿದುರ ಅಂದ್ರ ವೇದವ್ಯಾಸ ದೇವರು ಕೂಡ ಏನದ ಸಾಕ್ಷಾತ್ ಭಗವಂತನೇ ಅನ್ಲಿಕ್ಕೆ ನಮಗಿಲ್ಲ ತಿಳಿಸ್ಕೊಡ್ತಾರ. ಭಗವಂತನಿಗೆ ಹೆಂಗ ಆದಿ, ಅವನಿಗೆ ಹುಟ್ಟು ಮಧ್ಯ ಸಾವು ಯಾವುದೂ ಇರುವುದಿಲ್ಲ. ಹಂಗ ಭಗವಂತನದ ಅನಾದಿ ಕಾಲದಿಂದ ಭಗವಂತ ಇದ್ದೇ ಇದ್ದಾನ. ಹಂಗ ಭಗವಂತನ ಆದಿ ಮಧ್ಯ ವಿದುರ, ಅವನಿಗೆ ಯಾವುದೂ ಇಲ್ಲ ಅಂತಕೊಂಡು ಇಲ್ಲಿ ಹೇಳ್ತಾರ. ಭಗವಂತ ಶಾಶ್ವತನಾಗಿರ್ತಕ್ಕಂಥವನು. ಅಂದ್ರೆ ಇಲ್ಲಿ ನಮ್ಗೆ ಮುಖ್ಯವಾಗಿ ದಾಸರು ಏನು ತಿಳಿಸ್ಕೊಡ್ತಾರ ಅಂತಂದ್ರ ವೇದವ್ಯಾಸರು ದೇವರು ಬೇರೆ ಅಲ್ಲ, ಸಾಕ್ಷಾತ್ ಭಗವಂತನೇ ಬೇರೆ ಅಲ್ಲ ಅನ್ನೋದನ್ನ ನಮ್ಗಿಲ್ಲಿ ಈ ನುಡಿ ಒಳಗೆ ನಮ್ಗೆ ತಿಳಿಸಿಕೊಡ್ತಾರ. ಅಂದ್ರೆ ಇದನ್ನೇ ಕೂಡ ನಮ್ಗೆ ವೇದವ್ಯಾಸರ ಹಾಡಿನೊಳಗೆ ವಾದಿರಾಜರು ತಿಳಿಸಿಕೊಡ್ತಾರ. ಸುಮತಿಗಳಿಗೆ ನೀ ಬೋಧಿಸಿದೆ, ಮಿಕ್ಕ ಕುಮತಿಗಳನ್ನು ನೀ ಛೇದಿಸಿದೆ, ಕ್ರಿಮಿಯಿಂದ ರಾಜವಾಳಿಸಿದೆ, ಜಗತ್ಸ್ವಾಮಿ ಚರ್ಯವ ನೀ ತೋರಿಸಿದೆ. ವಿಮಲ ರೂಪನೆ ಕಮಲನಾಭನ ರಮಯ ಅರಸನ ರಮ್ಯ ಚರಿತನೆ, ಮಮತೆಯಲಿ ಕೊಡು ಕಾಮಿತಾರ್ಥವ ನಮಿಸುವೆನು ಹಯವದನ ಮೂರುತಿ, ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರುತಿಯೇ ಸರ್ವೇಶ. ಅವರು ಭಗವಂತನಿಗೆ ಭಗವಂತನೇ ಅನ್ಲಿಕ್ಕೆ ಉದಾಹರಣೆಗಳನ್ನ ಕೊಡ್ತಾರ. ಒಂದು ಸಣ್ಣ ಕ್ರಿಮಿಯಿಂದ ಅವರು ಇಡೀ ರಾಜ್ಯವನ್ನ ಆಳಿಸ್ತಾರ ಅಂತಕೊಂಡು ವೇದವ್ಯಾಸರ ಕಥೆಯೊಳಗೆ ಕೇಳ್ತೀವಿ. ಸಣ್ಣ ರಸ್ತೆಯಲ್ಲಿ ಹೊರಡಿರ್ತಕ್ಕಂಥ ಒಂದು ಸಣ್ಣ ಹುಳ ಇರ್ತದ, ಆ ಹುಳವನ್ನ ಸಿಂಹಾಸನದ ಮೇಲೆ ಕೂಡಿಸಿ ಆ ಕ್ರಿಮಿಯಿಂದ ಅವರು ಇಡೀ ರಾಜ್ಯವನ್ನ ಆಳಿಸ್ತಾರಂತ. ಇದು ಕೇವಲ ಸಾಮಾನ್ಯ ಮನುಷ್ಯರಿಗೆ ಸಾಧ್ಯವಾಗಿರ್ತಕ್ಕಂಥ ವಿಷಯವಲ್ಲ, ಇದು ಕೇವಲ ಭಗವಂತನಿಂದ ಮಾತ್ರ ಸಾಧ್ಯ. ಅದಕ್ಕೆ ಇಲ್ಲಿ ಹೇಳ್ತಾರೆ ಸ್ವಾಮಿಚರ್ಯವೇ ನೀ ತೋರಿಸಿದೆ ಅಂದ್ರೆ ಸ್ವಾಮಿಚರ್ಯ ಅಂತಂದ್ರೆ ಭಗವಂತನ ಚರ್ಯೆ, ಭಗವಂತನ ಒಂದು ಚರ್ಯೆ ಹೆಂಗಿರ್ತ ಅನ್ನೋದನ್ನ ನೀವು ವೇದವ್ಯಾಸ ರೂಪದೊಳಗ ನೀ ತೋರಿಸಿದೆ ಅಂತಕೊಂಡಲ್ಲಿ ಹೇಳ್ತಾರ ಶ್ರೀ ವಾದಿರಾಜರು. ಆಮೇಲೆ ವಿಮಲ ರೂಪನೇ ಕಮಲನಾಭನೇ. ವಿಮಲ ರೂಪ ಅಂದ್ರೆ ಶುದ್ಧವಾದಾಗಿರ್ತಕ್ಕಂಥ ರೂಪ. ಆಮೇಲೆ ಕಮಲನಾಭ ಅಂದ್ರೆ ನಾಭಿಯೊಳಗ ಕಮಲದಿಂದ ಬ್ರಹ್ಮನನ್ನ ಪಡೆದಿರ್ತಕ್ಕಂಥ ರೂಪ ಸಾಕ್ಷಾತ್ ನಾರಾಯಣ. ಅಂದ್ರೆ ವೇದವ್ಯಾಸ ದೇವರಿಗೆ ಕಮಲನಾಭ ಅಂತಿಕೊಂಡು ಶ್ರೀ ವಾದಿರಾಜರು ಹೇಳಿಕೊಡ್ತಾರ. ಆಮೇಲೆ ರಮಯ ರಸನೆ, ರಮಯ ರಸ ಅಂದ್ರೆ ಲಕ್ಷ್ಮೀಪತಿ, ಅಂದ್ರೆ ನಾರಾಯಣನೇ ಲಕ್ಷ್ಮೀಪತಿ. ಅಂದ್ರೆ ವೇದವ್ಯಾಸರಿಗೆ ಅವರು ಲಕ್ಷ್ಮೀಪತಿಯ ರಮೆಯ ರಸ ಅಂತಿಕೊಂಡು ಸಂಬೋಧನೆಯನ್ನ ಮಾಡಿರೋ ಹೊತ್ತಿನಾಗ ವೇದವ್ಯಾಸರು ಬೇರೆ ಅಲ್ಲ, ಸಾಕ್ಷಾತ್ ಭಗವಂತ ಬೇರೆ ಅಲ್ಲ ಅನ್ಲಿಕ್ಕೆ ನಮ್ಗೆ ಸಾಕಷ್ಟು ಉದಾಹರಣೆಗಳನ್ನ ನಮಗೆ ಶ್ರೀ ವಾದಿರಾಜರು ಮಾಡಿಕೊಡ್ತಾರ. ಅದನ್ನ ಇಲ್ಲಿ ನಮ್ಗೆ ಶ್ರೀ ಜಗನ್ನಾಥದಾಸರು ಕೂಡ ಏನದ ಶ್ರೀ ವೇದವ್ಯಾಸರು ಸಾಕ್ಷಾತ್ ಭಗವಂತನ ರೂಪ ಅನ್ಲಿಕ್ಕೆ ನಮ್ಗೆ ಉದಾಹರಣೆಗಳನ್ನ ಇಲ್ಲೇ ಕೊಡ್ತಾರ. ಆದಿ ಮಧ್ಯ ವಿದುರ, ಇವ ಹುಟ್ಟು ಸಾವು ಅಂತ ಇವ್ಯಾವುದೂ ಕೂಡ ಭಗವಂತನಿಗೆ ಇಲ್ಲ ಅನ್ನೋದನ್ನ ಹೇಳ್ತಾರ. ಆಮೇಲೆ ಆದಾ ಅನಾದಿ ಕಾರಣ, ಅಂದ್ರ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿರ್ತಕ್ಕಂಥವನು ವೇದವ್ಯಾಸರು. ಸಾಕ್ಷಾತ್ ಭಗವಂತನೇನದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿರ್ತಕ್ಕಂಥವನು ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಬಾದರಾಯಣ, ಬಾದರಾಯಣ ಅನ್ಲಿಕ್ಕೆ ನಾವು ಇಲ್ಲಿ ಒಂದು ಮೂರ್ನಾಲ್ಕು ಸಲ ಅರ್ಥವನ್ನ ಮಾಡ್ಕೋಬೋದು. ಅಂದ್ರೆ ಬದರಿ ಕ್ಷೇತ್ರದವನ್ನೇ ತಮ್ಮ ಮೂಲ ಸ್ಥಾನವನ್ನಾಗಿ ಮಾಡಿಕೊಂಡು ಅಲ್ಲೇ ನೆಲೆ ನಿಂತಿರ್ತಕ್ಕಂಥವ್ರು ಶ್ರೀ ವೇದವ್ಯಾಸ ದೇವರು. ಅಲ್ಲಿ ಬದರಿಯೊಳಗೆ ವೇದವ್ಯಾಸರ ಕ್ಷೇತ್ರ ಅಂತಲೇ ಹೇಳ್ತಾರೆ. ಅಲ್ಲಿ ವೇದವ್ಯಾಸರು ಬದರಿ ಕ್ಷೇತ್ರವನ್ನೇ ತಮ್ಮ ಒಂದು ಕಾರ್ಯಸ್ಥಾನವನ್ನಾಗಿ ಮಾಡಿಕೊಂಡು ಬದರಿಯಲ್ಲಿ ನೆಲೆಸಿರ್ತಕ್ಕಂಥವ್ರು. ಮತ್ತು ಇನ್ನೊಂದೇನಂತಂದ್ರೆ ಬೋರೆ ವೃಕ್ಷವನ್ನ ತಮ್ಮ ಬೋರೆ ವೃಕ್ಷದ ಕೆಳಗ ಅವರು ತಮ್ಮ ಎಲ್ಲ ಒಂದು ಅನುಷ್ಠಾನ ತಪಸ್ಸಾದಿಗಳನ್ನ ಮಾಡಿರ್ತಕ್ಕ ಬೋರೆ ವೃಕ್ಷವನ್ನ ತಮ್ಮ ಆಶ್ರಯ ಮಾಡ್ಕೊಂಡಿರ್ತಕ್ಕಾಗಿ ಅವರಿಗೆ ಬಾದರಾಯಣ ಅಂತಿಕೊಂಡು ಕೂಡ ಕರೀತಾರ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ವಿಶೇಷವಾಗಿ ಬದರ ಅಂತಂದ್ರೆ ಚಂದ್ರ, ಆಮೇಲೆ ಬಾದರ ಅಂತಂದ್ರೆ ಚಂದ್ರನ ಒಳಗಿರುವವನು. ಅಂದ್ರ ಚಂದ್ರನ ಒಳಗಿದ್ದು ಬೆಳಕು ನೀಡುವವನು ನಾನೇ ಅಂತಿಕೊಂಡು ಕೃಷ್ಣ ಭಗವದ್ಗೀತೆದೊಳಗೆ ಹೇಳ್ತಾನ. ಅಂದ್ರೆ ಸಾಕ್ಷಾತ್ ಕೃಷ್ಣ ಬೇರೆ ಅಲ್ಲ, ವೇದವ್ಯಾಸರು ಬೇರೆ ಅಲ್ಲ. ಅಂದ್ರೆ ಚಂದ್ರನ ಬಾದರ ಅಂತಂದ್ರೆ ಚಂದ್ರನ ಒಳಗಿದ್ದು ನಮಗೆಲ್ಲ ಒಂದು ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ ಕೃಷ್ಣನೇ ವೇದವ್ಯಾಸ ದೇವರು ಅಂತಿಕೊಂಡು ಕೂಡ ಇಲ್ಲಿ ನಾವು ಅರ್ಥವನ್ನ ಮಾಡ್ಕೋಬೇಕು. ಮತ್ತು ಇನ್ನೊಂದು ಅಂತಂದ್ರೆ ಬದರ ಅಂತಂದ್ರೆ ಚಂದ್ರ, ಅಯನ ಅಂತಂದ್ರೆ ಆಶ್ರಯ, ಅಂದ್ರೆ ಚಂದ್ರವಂಶ. ಅಂದ್ರ ಮುಂದೇನದ ಕುರುವಂಶ ಬೆಳಿಬೇಕಾಗಿರುವ ಹೊತ್ನ್ಯಾಗ ವಿಚಿತ್ರ ವೀರನ ಅಕಾಲ ಮರಣದಿಂದ ಆ ವಂಶ ನಿಂತು ಹೋಗ್ಬಿಡ್ತಾರೆ. ಮುಂದೇನದ ವೇದವ್ಯಾಸ ದೇವರೇನದ ಅಂಬಿಕಾ ಅಂಬಾಲಿಕೆಯರೊಳಗ ಧೃತರಾಷ್ಟ್ರ ಮತ್ತು ಪಾಂಡುರಾಜ ಇವರಿಗೆಲ್ಲರಿಗೂ ಕೂಡ ಏನದ ಒಂದು ಜನ್ಮ ನೀಡಲಿಕ್ಕೆ ಕಾರಣರಾಗಿ ಆ ಒಂದು ವಂಶವನ್ನು ಅವರು ಬೆಳೆಸ್ತಾರ. ಅದಕ್ಕೂ ಕೂಡ ಏನದ ಬಾದರಾಯಣ ಅಂತಿಕೊಂಡಿಲ್ಲಿ ವೇದವ್ಯಾಸ ದೇವರನ್ನ ಇಲ್ಲಿ ದಾಸರು ಸ್ತೋತ್ರವನ್ನ ಮಾಡ್ತಾರ. ಆಮೇಲೆ ಪಾಹಿ ಸತ್ರಾಣ, ಪಾಹಿ ಅಂತಂದ್ರೆ ನಮ್ಮನ್ನ ರಕ್ಷಣೆಯನ್ನ ಮಾಡು ಅಂತ ಹೇಳ್ತಾರ. ಸತ್ರಾಣ ಅಂತಂದ್ರ ಸಜ್ಜನರಿಗೆ ಏನದ ಆಶ್ರಯರಾಗಿರ್ತಕ್ಕಂಥವ್ರು ಶ್ರೀ ವೇದವ್ಯಾಸ ದೇವರು. ಅದಕ್ಕೆ ಸಜ್ಜನರಿಗೆ ಆಶ್ರಯನಾಗಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರು ಅಂದ್ರೆ ಹೆಂಗ ಮುಖ್ಯವಾಗಿ ಅವರ ಅವತಾರ ರೂಪದ ಕಾರಣನೇ ಏನದ ಜ್ಞಾನ ಪ್ರಸಾರಣ. ಅದಕ್ಕೆಲ್ಲ ಸಜ್ಜನರಿಗೆ ಏನದ ಒಂದು ಒಳ್ಳೆಯ ಜ್ಞಾನವನ್ನ ಪ್ರಸಾರಣ ಮಾಡಿರ್ತಕ್ಕಂಥ ಸತ್ರಾಣ. ಅದಕ್ಕೆ ಅಂತ ಸಜ್ಜನರಿಗೆ ಆಶ್ರಯನಾಗಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರು ನಮ್ಮನ್ನ ರಕ್ಷಣೆ ಮಾಡ್ರಿ ಅಂತಕೊಂಡಿಲ್ಲಿ ದಾಸರು ವೇದವ್ಯಾಸ ದೇವರನ್ನ ಪ್ರಾರ್ಥನೆಯನ್ನ ಮಾಡ್ತಾರ.
ಇಲ್ಲಿ ನಾವು ವಿಶೇಷವಾಗಿ ತಿಳ್ಕೋಬೇಕು, ಈ ಒಂದು ಸ್ತೋತ್ರ ಏನದ ಸಂಪೂರ್ಣವಾಗಿ ಸಂಸ್ಕೃತದಲ್ಲಿನೇ ನಮ್ಗೆ ದಾಸರು ರಚನೆಯನ್ನ ಮಾಡ್ಯಾರ. ಯಾಕಂದ್ರೆ ವ್ಯಾಸ ಸಾಹಿತ್ಯ ಅನ್ನೋದೇನದ ವಿಶೇಷವಾಗಿ ಸಂಸ್ಕೃತದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಶ್ರೀ ವೇದವ್ಯಾಸರು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಅಂದ್ರೆ 564 ಬ್ರಹ್ಮಸೂತ್ರ ಭಾಷ್ಯಗಳನ್ನ ರಚನೆಯನ್ನ ಮಾಡಿರ್ತಕ್ಕಂಥ ಶ್ರೀ ವೇದವ್ಯಾಸ ದೇವರು. ಅದಕ್ಕೆ ಇಲ್ಲಿ ಸಂಪೂರ್ಣವಾಗಿ ಅವರನ್ನ ಸಂಸ್ಕೃತದಲ್ಲಿ ಸ್ತೋತ್ರವನ್ನು ನಮ್ಗೆ ದಾಸರು ಮಾಡಿಕೊಡ್ತಾರೆ. ವೇದವ್ಯಾಸ ದೇವರು ಅಂತ ಶುದ್ಧವಾದ ಜ್ಞಾನವನ್ನ ಕೊಡ್ತಕ್ಕಂಥ ಭಗವಂತನ ರೂಪ. ಅದಕ್ಕೆ ಈ ಒಂದು ಪದ್ಯವನ್ನು ನಾವು ನಿತ್ಯದಲ್ಲಿ ಪಠಣೆಯನ್ನ ಮಾಡೋದ್ರಿಂದ ನಮಗೆ ಭಗವಂತ ಶುದ್ಧವಾದ ಜ್ಞಾನವನ್ನು ನಮ್ಗೆ ಕೊಡ್ತಾನ. ಯಾಕಂದ್ರೆ ನಮ್ಗೆ ನಾವು ಮಿಥ್ಯಾ ಜ್ಞಾನವನ್ನ ಎಂದೂ ಕೂಡ ತಿಳ್ಕೋಬಾರ್ದು. ಭಗವಂತನ ಬಗ್ಗೆ ಸಂಶಯ ಜ್ಞಾನ, ಮಿಥ್ಯಾ ಜ್ಞಾನ ಇವು ನಮ್ಗೇನದ ನಮ್ಗೆ ನರಕಕ್ಕೆ ತಗೊಂಡು ಹೋಗೋದಲ್ಲದೆ ನಮ್ಗೆ ಅನೇಕ ಪಾಪಗಳಿಗೆ ನಮ್ಗೆ ಕಾರಣ ಆಗ್ತದೆ. ಅದಕ್ಕೆ ಭಗವಂತನ ಬಗ್ಗೆ ನಾವು ಶುದ್ಧವಾದ ಜ್ಞಾನವನ್ನು ತಿಳ್ಕೋಬೇಕು. ಶ್ರೀ ವೇದವ್ಯಾಸ ದೇವರು ಸಾಕ್ಷಾತ್ ಭಗವಂತನೇ. ಅಲ್ಲಿ ನಮ್ಗೆ ಅನೇಕ ಉದಾಹರಣೆಗಳನ್ನು ತಿಳಿಸ್ಕೊಡ್ತಾರೆ. ಹೆಂಗ ಕೃಷ್ಣ ದೇವಕಿ ದೇವಿ ಮತ್ತು ವಸುದೇವರೊಳಗೆ ಅವತಾರ ಮಾಡ್ಬೇಕಾದ್ರೆ ಶಂಖ ಚಕ್ರ ಗದಾದಿಗಳನ್ನ ಧಾರಣೆ ಮಾಡಿಕೊಂಡನೆ ಅವತಾರವನ್ನ ಮಾಡ್ತಾನ. ಅದೇ ರೀತಿ ವೇದವ್ಯಾಸ ದೇವರು ಕೂಡ ಏನದ ಯಮುನಾ ನದಿಯ ಮಧ್ಯದೊಳಗ ಪರಾಶರ ಮತ್ತು ಸತ್ಯವತಿ ದಂಪತಿಯೊಳಗ ಅವತಾರ ಮಾಡ್ಬೇಕಾದ್ರೆ ಅವರೊಳಗ ಯಜ್ಞೋಪವೀತ ಜನಿವಾರ ಇರ್ತದಂತ, ಆಮೇಲೆ ಜಟಾದಿಗಳನ್ನ ಧಾರಣೆ ಮಾಡ್ಕೊಂಡೇ ಅವ್ರು ಅವತಾರ ಮಾಡ್ತಾರಂತ. ಅವ್ರಿಗೆಂದಿಗೂ ಕೂಡ ಗರ್ಭವಾಸದ ಒಂದು ದೋಷ ಆಗಲಿ ಅವ್ರಿಗಿಲ್ಲೇ ಇಲ್ಲ. ಅದಕ್ಕೆ ಈ ರೀತಿ ವೇದವ್ಯಾಸರನ್ನ ಶುದ್ಧವಾದಾಗಿರ್ತಕ್ಕಂಥ ಭಗವಂತನ ಒಂದು ಜ್ಞಾನಾನಂದಮಯವಾಗಿರ್ತಕ್ಕಂಥ ರೂಪ ಅಂತಕೊಂಡು ನಾವು ಚಿಂತನೆಯನ್ನ ಮಾಡಿ ವೇದವ್ಯಾಸರ ಸ್ಮರಣೆಯನ್ನ ಮಾಡಿ ಅವರಲ್ಲಿ ಜ್ಞಾನವನ್ನು ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೇವೆಯನ್ನು ನಾನು ಇಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೇನೆ. ಪ್ರತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀಕೃಷ್ಣ ಅರ್ಪಣಮಸ್ತು.